ಎಲ್ರಿಗೂ ನಮಸ್ಕಾರ. ಇವತ್ತು ಶಿವಶರಣ ಹೆಂಡದ ಮಾರಯ್ಯನವರ ಬಗ್ಗೆ ತಿಳಿಯೋಣ. ಹೆಂಡದ ಮಾರಯ್ಯನವರ ವಚನಗಳು ಧರ್ಮೇಶ್ವರ ಲಿಂಗ ಅಂಕಿತದೊಳಗದಾವ. ಈ ವಚನಕಾರರ ವಚನಗಳಲ್ಲಿ ಮದ್ಯಪಾನಿಗಳಿಗೆ ಮಾಡಿದ ಉಪದೇಶಪರ ವಿಚಾರಗಳು ಅದಾವ. ಹೀಗಾಗಿ ಮದ್ಯ ಮಾರಾಟಕ್ಕೆ ಸಂಬಂಧಿಸಿದ ದೃಷ್ಟಾಂತ, ಉಪಮೆಗಳನ್ನೇ ನಾವು ಇಲ್ಲಿ ಹೆಚ್ಚಾಗಿ ಕಾಣಬಹುದಾಗ್ಯದ. ಮಾದಕ ಪದಾರ್ಥವಾದ ಮದ್ಯಕ್ಕೆ ಹೊಸ ವ್ಯಾಖ್ಯಾನ ನೀಡುವ ಮಾರಯ್ಯನು ಸುರಪಾನಿ ಭವಿಗಳು ಐಹಿಕ ಸುಖಭೋಗವನ್ನು ತ್ಯಜಿಸಿ ಶಿವಾನುಭಾವದ ಸನ್ಮಾರ್ಗದಲ್ಲಿ ಮುನ್ನಡೆಯಬೇಕೆಂದು ಆಶಿಸಿದ್ದಾರೆ. ಈ ವಚನಗಳು ಸರಳವಾಗಿದ್ದು ಸಾಂಸ್ಕೃತಿಕ, ಚಾರಿತ್ರಿಕ ಮಹತ್ವವನ್ನು ಪಡೆದಾವ. ಇಲ್ಲಿ ತನಕ ಹೆಂಡದ ಮಾರಯ್ಯನವರ ಒಟ್ಟು 12 ವಚನಗಳು ಲಭ್ಯವಾಗ್ಯಾವ. ಶರಣು ಶರಣಾರ್ಥಿ.